High B P, anxiety, stomach bloating ಏನಾಗಿದೆ ಅಂತ ಸ್ಕ್ಯಾನಿಂಗಲ್ಲಿ ನೋಡಿದ್ರೆ ಎಲ್ಲ ಸರಿ normal. M R I scan ಮಾಡಿ ಎಲ್ಲ normal. When I went to the brain M R I, it is a mismatch. Mind is a female brain. Female brain pattern is different, male pattern is different. So female ಪ್ಯಾಟರ್ನಲ್ಲಿ brain already ಕೂತ್ಬಿಟ್ಟಿದೆ.
ಅಂದರೆ ನಿಮ್ಮನ್ನು ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋದಿದೆಯಲ್ಲ, ನಿಮ್ಮ ಅಂದರೆ ನಾನು ಗಂಡಲ್ಲ ಹೆಣ್ಣು ಅಂತ ನೀವು ಒಪ್ಕೊಳ್ಳೋದು ಒಂದು ಸವಾಲಾದರೆ, ಅದನ್ನು ಹೊರಗಡೆ ಜಗತ್ತಿಗೆ ಒಪ್ಸೋದಿದೆಯಲ್ಲ, ಅದು ಇನ್ನೊಂದು ಸವಾಲು ಅಂತ ನನಗನ್ಸುತ್ತೆ. ಅದನ್ನ ಹೆಂಗೆ ನೀವು ಮಾಡಿದ್ರಿ?
ಸಡನ್ನಾಗಿ ಬಂದ್ಬಿಟ್ಟು ನೀನು ಗಂಡಲ್ಲ, ಇಲ್ಲ ನೀನು ಹೆಣ್ಣಲ್ಲ, ನೀನು ಸಡನ್ನಾಗಿ you have to change into something else ಅಂತಂದರೆ how will you change it?
Whether they got convinced and it sorted.
So she is she made a statement saying that ನನಗೆ ಟ್ರಾನ್ಸ್ ಜೆಂಡರ್ ಅಂತಂದರೆ ನನ್ನ ಮನೆಯಲ್ಲಿ ಜಾಗ ಇಲ್ಲ. ಯುನೋ ಹೀಯಾಳ್ಸೋದು, ಬಟ್ಟೆ ಹರಿದಾಕೋದು, ಹೊಡೆಯೋದು, ಐವತ್ತು ರೂಪಾಯಿಗೆ ಬಟ್ಟೆ ಬಿಚ್ಚಿದ್ರು ಐವತ್ತು ರೂಪಾಯಿ ನಿಂಗೆ ಜನ ಕೊಡಲ್ಲ ಅನ್ನೋದು.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮದ ಅಕ್ಕಿ ಕನೆಕ್ಷನ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಈ ಒಂದು ಅಕ್ಕಿ ಕನೆಕ್ಷನಲ್ಲಿ ಬಹಳ ವಿಶೇಷವಾದ ವ್ಯಕ್ತಿಗಳ ಜೊತೆ ನಾವು ಮಾತಾಡ್ತೀವಿ, ನೀವು ನೋಡಿದರೆ ಅದನ್ನು. ಇವತ್ತು ನಮ್ಮ ಜೊತೆಗೆ ಬಹುಶಃ ನಾನು ನನ್ನ ಲೈಫಲ್ಲಿ ಈ ಥರದ ವ್ಯಕ್ತಿನ ಇಷ್ಟು ಹತ್ರದಿಂದ ನೋಡಿ ಅರ್ಥ ಮಾಡ್ಕೊಂಡದ್ದು ಇಲ್ಲ ಅನಿಸುತ್ತೆ. ಬಹುಶಃ ನೀವು ನಿಮ್ಮ ಲೈಫಲ್ಲಿ ಈ ಥರದ ವ್ಯಕ್ತಿನ ಮಾತುಗಳನ್ನ ಬಹುಶಃ ಕೇಳಿಲ್ಲ ಅಂತ ಅನಿಸುತ್ತೆ. ಆ ಥರದ ತುಂಬ ವಿಶೇಷವಾದ ವ್ಯಕ್ತಿ ನಮ್ಮೊಂದಿಗಿದ್ದಾರೆ. ಅವರು ಅವ್ರನ್ನ ಹೇಗೆ ಪರಿಚಯ ಮಾಡಬೇಕನ್ನೋದು ಕೂಡ ಒಂದು ಸ್ವಲ್ಪ ದಿಗ್ಭ್ರಮೆ ಹುಟ್ಟಿಸುತ್ತೆ. ಆದರೂ ನಾನು ಪ್ರಯತ್ನ ಪಡ್ತೀನಿ. ಒಂದು ಕಾಲಕ್ಕೆ ಅವರು ಶ್ರೀನಿವಾಸ್ ಪ್ರಸಾದ್ ಆಗಿದ್ದರು, ಮೆರಿಟೋರಿಯಸ್ ಸ್ಟೂಡೆಂಟ್ ಆಗಿದ್ದರು, ಬೆಂಗಳೂರಿನವರಾಗಿದ್ದರು. ಜರ್ಮನಿಲಿ ಇಪ್ಪತ್ತೆಂಟು ವರ್ಷಗಳ ಕಾಲ ಅವರು ಅಲ್ಲಿ ಇದ್ದರು ಮತ್ತು ಅಲ್ಲಿ ಟೆಕ್ನಾಲಜಿಕಲ್ ಫೀಲ್ಡಲ್ಲಿ ಆಂಟ್ರಪ್ರಿನರ್ಶಿಪ್ಪಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಸಾಧನೆಯನ್ನು ಮಾಡಿ ಅತ್ಯುಚ್ಚ ವರ್ಗ, ತುಂಬ ಎಲೀಟ್ ಒಂದು ಸ್ಥಾನವನ್ನು ಪಡ್ಕೊಂಡಿದ್ರು. ಅದಾದ ಮೇಲೆ ಅವ್ರ ಲೈಫಲ್ಲಿ ಒಂದು ಬಿರುಗಾಳಿ ಬೀಸುತ್ತೆ. ಆ ಬಿರುಗಾಳಿ ಅಂತನ್ಬೇಕಾ ಅಥವಾ ತಂಗಾಳಿ ಅನ್ಬೇಕಾ ನನಗೆ ಗೊತ್ತಿಲ್ಲ, ಬಟ್ ಅದು ಒಂದು ಬದಲಾವಣೆ ಆಗುತ್ತೆ. ಆ ಬದಲಾವಣೆಯಿಂದಾಗಿ ಅವರು ಶ್ರೀನಿವಾಸ್ ಪ್ರಸಾದ್ ಅವರು ಅನಿತಾ ಪ್ರಸಾದ್ ಆಗ್ತಾರೆ. ಅನಿತಾ ಪ್ರಸಾದ್ ಅವರಾದ್ಮೇಲೆ ಅವ್ರ ಲೈಫ್ ಭಾಳಷ್ಟು ಬದಲಾವಣೆ ಆಗುತ್ತೆ. ಅವರ ಲೈಫಿನ ಧ್ಯೇಯ ಕೂಡ ಬದಲಾಗುತ್ತೆ. ಕೇವಲ ನಾನು ಒಂದು entrepreneur ಆಗಿರೋದು ಅಥವಾ ಒಂದು businessman ಆಗಿರೋದು ಮಾತ್ರವಲ್ಲ, ಸೊಸೈಟಿಗೆ ವಾಪಸ್ ಏನಾದರೂ ಕೊಡಬೇಕು, ನಂತರದ ವ್ಯಕ್ತಿಗಳಿಗೆ ಏನಾದರೂ ಮಾಡಬೇಕು ಅನ್ನೋ ಮನಸ್ಸು ಅವ್ರಿಗೆ ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ಅವರೀಗ ಸಮಯಕ್ಕೆ ಯಾತ್ರ ಅನ್ನೋ ಒಂದು ಯಾತ್ರನ ಕೂಡ ಶುರು ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಬನ್ನಿ ನಾವು welcome ಮಾಡೋಣ ಅನಿತಾ ಪ್ರಸಾದ್ ಅವ್ರನ್ನ. ನಮಸ್ಕಾರ ಅನಿತಾ ಅವರೇ.
ನಮಸ್ಕಾರ,
ನಮಸ್ಕಾರ. ಹೇಗಿದ್ದೀರಾ ಅನಿತಾ ಅವರೇ?
ಚೆನ್ನಾಗಿದ್ದೀನಿ ಸರ್, thank you.
ನಿಮ್ಮ ಸಾಧನೆ ತುಂಬಾ ದೊಡ್ಡದು. ನಾನು ನನ್ನ ಮುಷ್ಟಿಯಲ್ಲಿ ಹಿಡಿಯುವ ಪ್ರಯತ್ನ ಮಾಡಿದೆ, ಅದು ಖಂಡಿತ ಸಾಧ್ಯ ಇಲ್ಲ ಅಂತ ನನಗನ್ಸುತ್ತೆ.
ಪ್ರಯತ್ನ ಪಡೋಣ ಸರ್.
ಓಕೆ, ಸೊ ನಾನು ಇನ್ನೊಂದಷ್ಟು ಡೀಟೇಲ್ಸ್, ಚಿಕ್ಕದಾಗಿ ಡೀಟೇಲ್ಸ್ನ ಕೊಡ್ತೀನಿ, ಸೊ that ನಿಮಗೆ ನಾನು ಯಾರ ಜೊತೆ ಮಾತಾಡೋದು ಅನ್ನೋದು ನಿಮಗೆ ಗೊತ್ತಾಗಲಿ ಅನ್ನೋ ಅನ್ನೋ ಥರ. ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಜರ್ಮನ್ ರೆಸಿಡೆಂಟ್ ಆಗಿದ್ದರು, ಇಪ್ಪತ್ತ್ಮೂರು ವರ್ಷಗಳ ಕಾಲ ಇದ್ದರು ಮತ್ತು ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿಯಿಂದ ಪಿ ಎಚ್ ಡಿ ತೆಗೆದುಕೊಂಡಿದ್ದಾರೆ. ಮತ್ತು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಮತ್ತು ಬ್ಯಾಂಗ್ಳೂರ್ ಯೂನಿವರ್ಸಿಟಿಯ ವಿದ್ಯಾರ್ಥಿಯಾಗಿದ್ದರು ಮತ್ತು ಎಂಜಿನಿಯರಿಂಗ್ ಮತ್ತು ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಕಂಪ್ನಿಗಳನ್ನ ಸ್ಥಾ ಸ್ಥಾಪನೆ ಮಾಡಿದ್ದಾರೆ. ಮತ್ತು ಅವರು ಇಂಡಸ್ಟ್ರಿಯಲ್ ಆಟೋಮೇಷನ್ ಮತ್ತು ರೋಬೋಟಿಕ್ಸ್ ಆ ಒಂದು ಇಂಡಸ್ಟ್ರಿಗೆ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡಿದ್ದಾರೆ. ಹೀಗೆ ಇಪ್ಪತ್ತೆಂಟು ವರ್ಷಗಳ ಕೆಲ ಕಾಲ ಕೆಲಸ ಮಾಡಿ ಅವರ ಹೆಸರಿನಲ್ಲಿ, ಅಂದರೆ ಅನಿತಾ ಪ್ರಸಾದ್ ಹೆಸರಿನಲ್ಲಿ ಎಂಟು ಪೇಟೆಂಟ್ಗಳಿವೆ ಮತ್ತು ಅವರು ಆರು ಪುಸ್ತಕಗಳು, ಅವರು ಬರೆದಿರುವಂಥ ಆರು ಪುಸ್ತಕಗಳು ಸದ್ಯದಲ್ಲೇ ಹೊರಬರಲಿವೆ. ಸೊ ಅವರು ಅವರೊಬ್ಬ entrepreneur ಮಾತ್ರವಲ್ಲ, ಅವರೊಬ್ಬ innovator ಕೂಡ ಹೌದು. ಅವರು ಲಾಂಗ್ ರೇಂಜ್ ಹೈಬ್ರಿಡ್ ಏರ್ಕ್ರಾಫ್ಟ್ನಲ್ಲಿ ಅವರ ಒಂದು ಇನ್ನೋವೇಷನ್ ಮಾಡಿದ್ದಾರೆ. ಆ ಜೊತೆಗೆ ಅವರ first project Airbus three eighty ವಿಂಗ್ಸ್ನಲ್ಲಿ ಮಾಡಿದ್ದಾರೆ, ಅದರದ್ದೊಂದು ಡೀಟೇಲ್ಡ್ ಡಿಸೈನ್ ಮಾಡಿದ್ದಾರೆ. ಅದ್ರ ಜೊತೆಗೆ ಅವರು ಎಲೆಕ್ಟ್ರಿಕಲ್ ವೈರ್ ಹಾರ್ನೆಸ್, ಆಮೇಲೆ Airbus three fifty, Airbus four hundred military, Boeing seven eight seven Dreamliner, Bombardier, Bell helicopter, ಈ ಎಲ್ಲದರಲ್ಲೂ ಕೂಡ ಅವರ ಇನ್ನೋವೇಷನ್ಗಳನ್ನ ಯೂಸ್ ಮಾಡಲಾಗ್ತಾ ಇದೆ. ಇದ್ರ ಜೊತೆಗೆ ಅವರು ಭಾರತದ ಮೊದಲ ಟ್ರಾನ್ಸ್ಜೆಂಡರ್ ವುಮನ್ ಕೂಡ ಆಗಿದ್ದಾರೆ. ಬ ಭಾರತದ ಮೊದಲ, ಅಂದರೆ ಭಾರತ ಮೂಲದ ಮೊದಲ ಟ್ರಾನ್ಸ್ಜೆಂಡರ್ ವುಮನ್ ಆಗಿದ್ದಾರೆ. ಈಗ ಅವರು ಕಳೆದ ನಾಲ್ಕೂವರೆ ವರ್ಷಗಳಿಂದ L G B T Q community, ಲೈಂಗಿಕ ಅಲ್ಪಸಂಖ್ಯಾತರು ಅಂತ ನಾವು ಬ್ರಾಡಾಗಿ ಕರಿತೀವಿ, ಆ ಕಮ್ಯುನಿಟಿಗೆ ಅವರು ತಮ್ಮದ ಸೇ ತಮ್ಮ ಸೇವೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಅವರು ಬಿಸ್ನೆಸ್ ಮತ್ತು ಟೆಕ್ನಾಲಜಿ ನ್ಯೂಸನ್ನು ಕವರ್ ಮಾಡ್ತಿರುವಂಥ ಮೊದಲ ಪತ್ರಕರ್ತೆ ಕೂಡ ಹೌದು. ಸೊ ಹಾಗಾದರೆ ಅವರ ಇನ್ನು ಇನ್ನಷ್ಟು ಸಾಧನೆಗಳು, ಅವರ ಕೆಲವೇ ದಿನಗಳಲ್ಲಿ, ಕೆಲವು ತಿಂಗಳುಗಳಲ್ಲಿ ಅವರು ಒಂದಷ್ಟು ಇನ್ನೋವೇಷನ್ಸು, ಕೆಲವೊಂದು ವೆಂಚರ್ಗಳನ್ನ ಅವ್ರು ಶುರು ಮಾಡ್ತಾ ಇದ್ದಾರೆ. ಸೊ ಹಾಗಾದರೆ ಬನ್ನಿ ಅವ್ರ ಜೊತೆಗೆ ನಾವು ಮಾತಾಡೋಣ. ಸೊ ಅನಿತಾ ಅವರೇ, ಮೊದಲನೇದಾಗಿ Gaurish Akki ಸ್ಟುಡಿಯೋಗೆ ಬಂದದಕ್ಕೆ ನಿಮಗೆ ಧನ್ಯವಾದ.
Thank you
okay, so ನಾನು ಮೊದಲನೇ ಪ್ರಶ್ನೆ ನಿಮಗೆ ಕೇಳಬೇಕು ಅಂತ ಅಂದ್ಕೊಂಡಿರೋದು ಏನಂದರೆ, ಬಹಳ ಬಹುಶಃ ಬಹಳಷ್ಟು ಜನರ ಮನಸ್ಸಲ್ಲಿ, ನೋಡೋಂಥ ಮನಸ್ಸಲ್ಲಿರುತ್ತೆ, ಓಕೆ ನಿಮ್ಮ ಫೋಟೋಗಳು ನಾವು ಆಲ್ರೆಡಿ ತೋರಿಸಿದ್ದೀವಿ, ನೀವು ಮುಂಚೆ ಹೇಗಿದ್ರಿ ಈಗ ಹೇಗಾದ್ರೆ ಅಂತ. ಶ್ರೀನಿವಾಸ್ ಪ್ರಸಾದ್ ಆಗಿದ್ದುಕೊಂಡು ಸಕ್ಸಸ್ಫುಲ್ ಲೈಫನ್ನು ಲೀಡ್ ಮಾಡ್ತಾ ಇದ್ದವರು ಅನಿತಾ ಪ್ರಸಾದ್ ಆದ್ರಿ ಯಾಕೆ, ಹೇಗೆ?
ಸರ್. ಇದಕ್ಕೆ ಒಂದು ನೀವು ಭಾಳ ಸಾಕಷ್ಟು ಒಳ್ಳೆ ಡೀಟೇಲ್ಡಾಗಿ ಇಂಟ್ರಡಕ್ಷನ್ ಕೊಟ್ಬಿಟ್ರಿ. Thank you so much. But ಅದಕ್ಕೆ ಅನಿತಾ ಪ್ರಸಾದ್ ಆಗಿ ಯಾತಕ್ಕೆ ಬಗದ ಬದಲಾವಣೆ ಆಯಿತು ಅಂತನ್ನೋದು ಇದೊಂದು ಯಕ್ಷ ಪ್ರಶ್ನೆನೇ ಇರ್ಬೋದು ಅದು.
ಹ್ಞೂ ಹ್ಞೂ ಹ್ಞೂ
ಯಾಕೆಂತಂದರೆ ಕೆಲವು ಡಾಕ್ಟರ್ಸ್ ಹೇಳ್ತಾರೆ ಇದು ನಿಮಗೆ ಜಿನೋಮಿಕ್ಸಲ್ಲಿ ಇಶ್ಯೂಸ್ ಆಗಿರ್ಬೋದು ಅಂತ.
ಓಕೆ ಹ್ಞೂ
ಇದಕ್ಕೆ ಎಕ್ಸಾಕ್ಟ್ ಕಾಸ್ ಗೊತ್ತಿಲ್ಲ. ಈಗ ಈ ಥರ ಒಂದು ಗಂಡು ಹೆಣ್ಣಾಗಿ ಪರಿವರ್ತನೆ ಆಗೋದು ಅಥವಾ ಹೆಣ್ಣು ಗಂಡಾಗಿ ಪರಿವರ್ತನೆ ಆಗೋದು, ಇದು ಭಾಳಷ್ಟು ನಡೀತಾ ಇದೆ ಈ ನಡುವೆ. ಯಾಕೆ ಅಂತ ಒಂದು ರಿಸರ್ಚನ್ನ ಹೊರಗೆ ದೇಶದಲ್ಲಿ ನಡೀತಾ ಇದೆ ಇದು ಹೆಚ್ಚಾಗಿ. ಯಾಕೆಂದರೆ ನಮ್ಮ ಈಗ ಕೊರೋನಾ ವೈರಸ್ ಎಲ್ರಿಗೂ ಗೊತ್ತು, ಇದು ಮ್ಯೂಟೇಟ್ ಆಯಿತು. ಅದೇ ಥರ ನಮ್ಮ ಜೀನ್ಸ್ಗಳು ಮ್ಯೂಟೇಟ್ ಆಗ್ತಾ ಇದ್ದಾವೆ.
ಓಹೋ ಹ್ಞೂ
ಸೊ ಈ ಮ್ಯೂಟೇಷನ್ನಿಂದ ಹೆಚ್ಚಾಗಿ ಇದೇನಾಗಿದೆ ಅಂತಂದರೆ ಈ ಥರ ಒಂದು ಸಂದರ್ಭಗಳು ಕ್ರಿಯೇಟ್ ಆಗ್ತಾ ಇದೆ ಈಗ ನಮ್ಮ ಭಾರತದಲ್ಲೇ ಇರ್ಬೋದು, ಎಲ್ಲ ಕಡೆಗೂ ಇರ್ಬೋದು. ಇದು ಯಾವ ರೀಸನಿಗೆ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಕೆಲವ್ರು ಹೇಳ್ತಾರೆ ತಾಯಿ ಗರ್ಭದಲ್ಲಿದ್ದಾಗ ಯಾವುದನ್ನ ಮಾತ್ರೆ ತಿಂದಿದ್ರೆ ಹಿಂಗಾಗ್ಬೋದು, ಅಥವಾ ನಿಮ್ಮ ಸಿಗ್ನಲ್, ಈಗ ಮಗು ಗರ್ಭಕೋಶದಲ್ಲಿರುತ್ತೆ, ಆವಾಗ ಬಾಯ್ ಅಂತ ಡೆಫಿನೇಷನ್ ಅಂದರೆ ಎಕ್ಸ್ ವೈ ಕ್ರೋಮೋಸಮ್ ಎಲ್ಲ ಓದಿರ್ತೀವಿ ಮಿಡ್ಲ್ ಕ್ಲಾಸ್ನಲ್ಲಿ.
ಕರೆಕ್ಟ್, ಹೌದು.
ಸೊ ಮಿಡ್ಲ್ ಸ್ಕೂಲ್ನಲ್ಲಿ ಓದಿರೋ ಅಂದ್ರೆ X Y X Y X Y ಅಂತ ಕಮಾಂಡ್ ಹೋಗುತ್ತೆ. ಆ ಎಕ್ಸ್ ವೈ ಎಲ್ಲ ಒಂದು ಕಡೆಗೆ ಎಕ್ಸ್ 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 ಅಂತ ಹೋಗ್ಬಿಟ್ರೆ ಎರಡು ಮೂರು ಸಲ, ಅದಾದಮೇಲೆ ಎಕ್ಸ್ ವೈ ಎಕ್ಸ್ ವೈ ಅಂತ ಹೋದ್ರೂ ಈ ಸಂದರ್ಭಗಳು ಕ್ರಿಯೇಟ್ ಆಗುತ್ತವೆ. ಇದೆಲ್ಲ ರಿಸರ್ಚ್, ಈಗ ಹೊಸದಾಗಿ ಬರ್ದಿರ್ತಕ್ಕಂಥ ರಿಸರ್ಚ್ ಟಾಪಿಕ್ಸು. ಆಮೇಲೆ ಕೆಲವೇನಾಗುತ್ತೆ ಅಂತಂದರೆ ಇದಕ್ಕೆ ಇನ್ನು ಸೋಷಿಯಲ್ ಕಲ್ಚರಲ್ ಅವೇರ್ನೆಸ್ಸು ಇವೆಲ್ಲನೂ ಹೊಸದಾಗಿ ಬಂದಾಗ ಕೆಲವರು ಇದನ್ನು ಹೊರಗೆ ಬರೋದಕ್ಕೂ ಸಾಧ್ಯತೆ ಇದೆ. ಇವಾಗ ನನ್ನ ಕ ಕಂಡೀಷನಲ್ಲಿ ಅದಾಗಲಿಲ್ಲ.
ಓಕೆ
ನನ್ನ ಕಂಡೀಷನಲ್ಲಿ ಜಿನೋಮಿಕ್ಸ್ ತುಂಬ ಪ್ಲೇ ಮಾಡಿದೆ ನಂದೆ.
ಓಕೆ
ಅದೇನು ಮಾಡ್ತು ಅಂತಂದರೆ ಜೆಂಡರ್ ಡಿಸ್ಫೋರಿಯಾ ಅಂತ ಕರೀತಾರೆ, ಕನ್ನಡದಲ್ಲಿ ಪದ ಇಲ್ಲ ಇದಕ್ಕೆ, <laughs> ಜೆಂಡರ್ ಡಿಸ್ಫೋರಿಯಾ ಅಂತ ಕರೀತಾರೆ. ಈ ಜೆಂಡರ್ ಡಿಸ್ಫೋರಿಯಾ ಅಂತಂದರೆ ಏನಾಗುತ್ತೆ, ಇದು ಒಳಗೆ ಕೂತ್ಕೊಂಡಿದೆ, ಕೋಡಿಂಗ್ ಆಗಿಬಿಟ್ಟಿದೆ ಯಾವುದೋ ಒಂದು ಜಾಗದಲ್ಲಿ. ಅದೇನು ಮಾಡ್ತು ಅದು ಒಂದು ಟೈಮ್ನಲ್ಲಿ ಎದ್ದು ಅದೇನು ಮಾಡ್ತು, ಆ ಜೆಂಡರ್ ಡಿಸ್ಫೋರಿಯಾ ನಾವು ಕೇರ್ ಮಾಡದೇ ಇದ್ದರೆ ಇದು ನಿಮ್ಮ ಆರ್ಗನ್ಸಿಗೆ ಡೈರೆಕ್ಟಾಗಿ ಅಫೆಕ್ಟ್ ಮಾಡುತ್ತೆ.
ಓಕೆ
ಅದು ಹಾರ್ಟ್ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ನಿಮ್ಮ ಇಂಟೆಸ್ಟೈನ್ಸ್ ಆಗಿರ್ಬೋದು.
ಓಕೆ
It may go and affect any organ in your body.
Okay ಏನು ಮಾಡದೇ ಇದ್ರೆ ಹಂಗಾಗುತ್ತೆ?
So
ನೀವು ಅದನ್ನು ಅಡ್ರೆಸ್ ಮಾಡದೇ ಇದ್ದರೆ?
ಅಡ್ರೆಸ್ ಮಾಡದೇ ಇದ್ದರೆ ಅಥವಾ ಅದು ನಮಗೆ ಗೊತ್ತಿಲ್ಲದೇನೂ ಅದು ಮಾಡಿರುತ್ತೆ ಈ ಕೆಲಸನ.
ಹಾಂ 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 ಓಕೆ ಹ್ಞೂ ಹ್ಞೂ
ಸೊ ಇದು ನಮ್ಮಲ್ಲಿ ತುಂಬ ಕಷ್ಟ ಇದು ಕಂಡುಹಿಡಿಯಲಿಕ್ಕೆ. ಅಂದರೆ ಭಾರತದಲ್ಲಿ ಕಷ್ಟ, ಹೊರದೇಶದಲ್ಲಿ ಒಂದಷ್ಟಿದೆ, ಪಾಸಿಬಿಲಿಟೀಸ್ ಇದೆ, ಟೆಕ್ನಿಕ್ಸ್ ಇದೆ, ಒಂದಷ್ಟು ಮೆಕ್ಯಾನಿಸಮ್ಸ್ ಇದೆ. ಸೊ ಈಗ ನನ್ನ ಸ್ಟೋರಿನ ನಿಮಗೆ ಅದೊಂದು ಸಣ್ಣದಾಗಿ ತುಣುಕಲ್ಲಿ ಹೇಳ್ತೀನಿ.
yeah please please.
So ಇದೇನಾಗುತ್ತೆ ಅಂತಂದರೆ ಈ ಥರ ಒಂದು ಟ್ರಾನ್ಸಿಷನಲ್ ಇಶ್ಯೂಸ್ ಬಂದಾಗ ನನಗೂ ಅಷ್ಟೇ ಎರಡು ವರ್ಷ ಸತತವಾಗಿ ಆ್ಯಂಬುಲೆನ್ಸ್ ನನ್ನ ಮನೆಯಿಂದ ತೊಗೊಂಡು ಹೋಯಿತು ಆಸ್ಪತ್ರೆಗೆ.
Okay
Continuously high B P, anxiety, stomach bloating, ಏನಾಗಿದೆ ಅಂತ ಸ್ಕ್ಯಾನಿಂಗಲ್ಲಿ ನೋಡಿದ್ರೆ ಎಲ್ಲ ಸರಿ normal, M R I scan ಮಾಡಿ ಎಲ್ಲ ನಾರ್ಮಲ್.
ಹ್ಞೂ ಹ್ಞೂ
ಸೊ ಏನಾಗಿದೆ ಅಂತ ಕಂಡುಹಿಡಿಲಿಕ್ಕೆ ಆಗಲಿಲ್ಲ ನಮ್ಮ ಕೈಲಿ, germany ನಲ್ಲೇ ಕಂಡುಹಿಡಿಯೋಕ್ಕಾಗಲಿಲ್ಲ.
ಓಕೆ
<laughs> ಸೊ ಅದಾಗಿದ್ಮೇಲೆ ಎಷ್ಟೋ ದಿನ ಆದಮೇಲೆ ಅವರು you know we had to diagnose. ನಾನು india ಗೆ ಬಂದು india ದಲ್ಲಿ ಒಂದು ಲೋಕಲ್ ಅನಸ್ತೇಷಿಯಾ ತಗೊಂಡು I had to do that diagnosis, endoscopy ಅಂತ ನಾವು ಕರಿತೀವಿ. ಆ ಎಂಡೋಸ್ಕೋಪಿ ಮಾಡಿದಾಗ ಈ ಇಂಟೆಸ್ಟೈನಲ್ ವ್ಯಾಲ್ವಿಂದ ಶುರುವಾಗಿದೆ ಅಂತ ಗೊತ್ತಾಯ್ತದು. ಸೊ ಇದು ಏನಕ್ಕೆ ಮಾಡಬೇಕು?
ಲಿವರಲ್ಲಿ it has started the activities.
Okay.
So ಇದೆರಡೂ issues ಆಗಿರೋದ್ರಿಂದ ಈ ಅಡ್ ಏನಕ್ಕೆ ಸೈಕ್ಯಾಟ್ರಿ ರಿಲೇಟೆಡ್ ಟಾಪಿಕ್ ಇದು. ಸೊ ಇಮಿಡಿಯೇಟ್ಲಿ ನನ್ನ ಸೈಕ್ಯಾಟ್ರಿಸ್ಟಿಗೆ ರೆಫರ್ ಮಾಡಿದ್ರು, ದಯವಿಟ್ಟು ಅಲ್ಲಿಗೆ ಹೋಗಿ ಸ್ವಲ್ಪ ಅದನ್ನು ರೆಫರ್ ಮಾಡಿ ಅರ್ಥ ಮಾಡ್ಕೊಳ್ಳಿ, ಅಲ್ಲಿಂದ ಏನಕ್ಕಿದು ಕಾರಣ, ಯಾವ ಯಾವುದಕ್ಕೆ ಅದು ಬಂದಿದೆ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ.
ಏನು ಆ್ಯಕ್ಚುಲಿ ಬಂದಿರೋದು ಇಂಟೆಸ್ಟಲ್ಲಿ ಏನಾಗ್ತಾಯಿತ್ತು?
ಜೆಂಡರ್ ಡಿಸ್ಫೋರಿಯಾ ಜೆಂಡರ್ ಡಿಸ್ಫೋರಿಯಾ ಬಂದಿರೋದು ನನಗೆ ಗೊತ್ತಿಲ್ಲ, ಆರಾಮಕ್ಕಿದ್ವಿ.
ಓಕೆ, ಹಾಂ, ಓಕೆ ಓಕೆ ಓಕೆ
ಬಟ್ ಇದೇನಾಗುತ್ತೆ ಅಂತಂದರೆ ಕೆಲವೊಮ್ಮೆ ನನಗೂ ಒಂದು ವೇವ್ಸ್ ಬರ್ತಾ ಇತ್ತು, ಅಂದರೆ ನಾನು ಹೆಣ್ಣು ಹೆಣ್ಣು ಅಂತ ಬರ್ತಾ ಇತ್ತು.
okay
ಆವಾಗ ಅದು ಅದಕ್ಕೇನು ಹೇಳ್ತಾರೆ, ಜೆಂಡರ್ ಕ್ರೈಸಿಸ್ ಅಂತ ಕರೀತಾರೆ. It's not gender dysphoria. ಅದು ಬಂದಾಗ ಜೆಂಡರ್ ಕ್ರೈಸಿಸ್ ಎದ್ದಾಗ, ನೇ ಅಲ್ಲಲ್ಲ ನಾನು ಬಾಯ್, ನೀನು ಏನು ಹೇಳ್ಬೇಡ, ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ ತಬ್ಬಿಡೋದು. ಸೊ ಅದು you know it goes away. ಅದೇನಾಗುತ್ತೆ ಅಂತಂದರೆ one fine day it wakes up, it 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 has to have its life span ಅಲ್ವಾ, ಅದಕ್ಕೊಂದು ಥ್ರೆಶೋಲ್ಡ್ ಇರುತ್ತೆ. ಅದು ನೀವು ಮಾಡದೇ ಇದ್ದರೆ ಇದು ಈ ಥರ ಮಾಡಿದವ್ರು ಎಂಬತ್ತೈದನೇ ವರ್ಷದಲ್ಲೂ ಟ್ರಾನ್ಸಿಷನ್ ಆಗಿದ್ದಾರೆ.
okay
case studies ಇದೆ, ಮೊಮ್ಮಕ್ಕಳ ಜೊತೆಗೆ ಟ್ರಾನ್ಸಿಷನ್ ಆಗಿದ್ದಾರೆ.
okay okay
so ಈ ಥರ ಒಂದು ಕಂಡೀಷನಲ್ಲಿ so it is very important ನಮಗೆ ಈ ಸೈಕ್ಯಾಟ್ರಿ ರಿಲೇಟೆಡ್ ಟಾಪಿಕ್ಸು ಕೌನ್ಸಿಲಿಂಗು india ದಲ್ಲಿ ಬೇಕಾಗತ್ತೆ. ಇದಿಲ್ಲ. germany ನಲ್ಲಿ ನನಗೆ ಅಲ್ಲಿ ಕಳಿಸಿದ್ರು, ಅವರು ಫಿಗರ್ ಔಟ್ ಮಾಡಲಿಕ್ಕೆ ನಲವತ್ತ ಆರು ಗಂಟೆ ನಲವತ್ತೇಳು ಗಂಟೆ ತೊಗೊಂಡ್ರು total time. Psychiatrist doctor Hans Werner Gessmann ಅಂತ ಅವರು is one of the top doctors in psychotrauma, ವರ್ಲ್ಡ್ನಲ್ಲೇ ಎರಡು ಮೂರನೇ ರ್ಯಾಂಕಲ್ಲಿ ಬರ್ತಾರೆ ಅವರು. ಅವರು ನಂದನ್ನು ಕಂಡುಹಿಡಿದು ಎಪ್ಪತ್ತೆರಡು ಎಪ್ಪತ್ತ್ಮೂರು ವರ್ಷನ ಅವ್ರಿಗೆ ಇವಾಗ. ಸೊ ಅವರು ಇದನ್ನು ಕಂಡುಹಿಡಿದು ಆಮೇಲೆ ಈ ಸಜೆಸ್ಟೆಡ್ that ಇಲ್ಲ ಇದು ನಿಮಗೆ ಜೆಂಡರ್ ಡಿಸ್ಫೋರಿಯಾ ಇದೆ, ದಯವಿಟ್ಟು ಎಂಡೋಕ್ರಿನಾಲಜಿಸ್ಟ್ ಹತ್ರ ಹೋಗಿ ನೀವು ಹೋಗ್ಬಿಟ್ಟು ನೀವು ಡಿ ಎನ್ ಎ ಅನಾಲಿಸಿಸ್ ಮಾಡಿಸಿ and then get your M R I done, brain M R I done. ಅಲ್ಲಿವರೆಗೂ ನಮ್ಮ ಹಾಸ್ಪಿಟಲ್ಸ್ ಯಾರೂ ಮಾಡಿರಲಿಲ್ಲ. When I went to the brain M R I, it is a mismatch. ಅದಕ್ಕೇನು ಹೇಳ್ತಾರೆ ಇಂಗ್ಲೀಷ್ನಲ್ಲಿ, ಅದೇನು ಕನ್ನಡದಲ್ಲಿ ವರ್ಡ್ ಇಲ್ಲ, ನಾನ್ ಕೊಹೆರೆನ್ಸ್ ಅಂತ ಕರೀತಾರೆ. Mind is a female brain, female brain pattern is different, male pattern is different. So female ಪ್ಯಾಟರ್ನಲ್ಲಿ brain already ಕೂತ್ಬಿಟ್ಟಿದೆ, it has already change everything, modified.
changed. Okay. ಹ್ಞೂ
ನನಗೆ ಗೊತ್ತಿಲ್ಲ ಏನೇನು ಆಗೋಗಿದೆ ಅಂತ. So then suddenly it says ಎಲ್ಲ ಚೇಂಜ್ ಮಾಡ್ಕೋಬೇಕು.
ಓ ಹೋ ಹೋ
Then that endocrine says please take this kind of a tablet, ಇದು ನಿಮ್ಮದು prescription, please go ahead and get your hormone therapy started.
ಓಹೋ
So ಇದು ನಮಗೆ it's A shocker, ಇದು ಡೈಜೆಸ್ಟ್ ಮಾಡ್ಕೊಳಕ್ಕಾಗದೇ ಇರುವಂಥ ಶಾಕ್ ಇದು.
ಹ್ಞೂ ಹ್ಞೂ
ಸಡನ್ನಾಗಿ ಬಂದ್ಬಿಟ್ಟು ನೀನು ಗಂಡಲ್ಲ ಇಲ್ಲ ನೀನು ಹೆಣ್ಣಲ್ಲ, ನೀನು ಸಡನ್ನಾಗಿ you have to change into something else ಅಂತಂದರೆ how will you change it? ಇವಾಗ ನೀವು ಬದುಕಬೇಕಾ ಇಲ್ಲ ಅಂತಂದರೆ you you want to live everything. So ಇದು ಒಂದು ಪ್ರಶ್ನೆ ಬರುತ್ತೆ. ಈಗ ಇಷ್ಟು ವರ್ಷ ನೀವು ಒಂದು ಬದುಕಿದ್ರಿ, ಇದಕ್ಕೆ ನಾವು ಟಿಪಿಕ್ಲಿ ಇಂಗ್ಲೀಷ್ನಲ್ಲಿ ಫಿಶ್ ಬಬಲ್ ಅಂತ ಕರಿತೀವಿ.
Sorry, fish.
Fish bubble, ಈಗ ಫಿಶ್ ಏರ್ ಇಟ್ಕೊಂಡಿರುತ್ತೆ ಅಂತ ಬಿಡುತ್ತೆ.
Okay.
ಸೊ ಆ ಥರ what we constructed is a fish bubble, we left it and that's it.
ಸೊ ಈಗ ಹೊಸ ಲೈಫ್ ಶುರುವಾಗಬೇಕು, ಇದು ಹೆಂಗೆ?
ಓಕೆ ಓಕೆ
ಸೊ ಇದು ಒಂದು ಡಿಫ್ರೆಂಟ್ ಸಬ್ಜೆಕ್ಟ್. ಸೊ ಇದು ಇದು ಅನಿತಾ ಪ್ರಸಾದಿನ ಒಂದು ಬರ್ತ್ ಸ್ಟೋರಿ.
ಬರ್ತ್ ಓಕೆ, ಇದು ಯಾವಾಗ ಆಗಿದ್ದಿದ್ದು?
ಇದು ಎರಡು ಸಾವಿರದ ಹದಿನೆಂಟರಲ್ಲಿ ನನಗೆ ಬಿ ಪಿ ಶುರುವಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಂಗ್ಸೈಟಿ ಇಶ್ಯೂಸ್ ಶುರುವಾಯಿತು, ಪ್ಯಾನಿಕ್ ಅಟ್ಯಾಕ್ಸು, ಆಮೇಲೆ ರ್ಯಾಪಿಡ್ I movement ಇದೆಲ್ಲ ಬಂದಿದ್ದೆಲ್ಲ, ಆ್ಯಂಬುಲೆನ್ಸು ಎಲ್ಲ ಶುರುವಾಗಿದ್ದೆಲ್ಲ ಆವಾಗ. ಸೊ ಡಯಾಗ್ನೋಸಿಸ್ ಬಂದು twenty twenty
Twenty twenty. Okay.
during corona.
ಓಹೋ ಹೋ ಓಕೆ,
ಎಲ್ಲರೂ ಕೊರೋನಾಗೆ ಆಸ್ಪತ್ರೆಗೆ ಹೋಗ್ತಾಯಿದ್ರು ಸೇವ್ ಮಾಡ್ಕೊಳ್ಳೋಕ್ಕೆ. ನಾನು ನೋಡಿ ನನ್ನನ್ನು ಈ ಥರ ಸೇವ್ ಮಾಡ್ಕೊಳ್ಳೋಕೆ ಡಾಕ್ಟರ್ ಹತ್ರ.
Correct. ಹ್ಞೂ
So this is my story sir.
Okay. So ಇದು ನನಗನ್ಸುತ್ತೆ ನಿಮಗೆ ಮೆಡಿಕಲ್ ಏನು ಮೆಡಿಸಿನ್ ಪಾರ್ಟ್ ಅಂದರೆ ಮೆಡಿಕಲ್ ಪರ್ಸ್ಪೆಕ್ಟಿವಲ್ಲಿ ಹೇಳಿದ್ರಿ ಮತ್ತು ಫಿಸಿಯೋಲಾಜಿಕಲ್ Physiological ಪಾ ಏನೋ ಆಸ್ಪೆಕ್ಟ್ ಆ ಒಂದು ಪರ್ಸ್ಪೆಕ್ಟಿವಲ್ಲಿ ಹೇಳಿದ್ರಿ ಅಂತ ನನಗನ್ಸುತ್ತೆ.
Correct.
ಅದನ್ನು ಕೂಡ ತುಂಬ ಸಂಕ್ಷಿಪ್ತವಾಗಿ ಹೇಳಿದ್ರಿ ನೀವು. ಇದರಲ್ಲೂ ತುಂಬ ತುಂಬ ವಿಚಾರಗಳಿದೆ ಅಂತ ನನಗನ್ಸುತ್ತೆ. ಬಟ್ ಅದ್ರ ಬಗ್ಗೆ ನಾನು ಖಂಡಿತ ಮಾತಾಡ್ತೀನಿ. ಬಟ್ ಅದ್ರ ಜೊತೆಗೆ ನನಗೆ ಇನ್ನೊಂದು ಅನಿಸೋದು, ಈಗ ಇಪ್ಪತ್ತ ಎಂಟು ವರ್ಷ ನೀವು ಜರ್ಮನಿಲಿದ್ರಿ, ಸುಮಾರು ನಲ್ವತ್ತು ವರ್ಷ ನಿಮ್ಗೆ ಆಗಿರುತ್ತೆ ಆ ಟೈಮಲ್ಲಿ ನನಗನ್ಸುತ್ತೆ, ಅಥವಾ ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷ ಆಗಿರ್ಬೋದು ಅಲ್ವಾ?
ನಲ್ವತ್ತೈದು ಆಗಿತ್ತು ಅದು ಟ್ರಾನ್ಸಿಷನ್ಗೆ ನಾನು ಬಂದಾಗ, ನಲವತ್ತೈದು ಅಪ್ರಾಕ್ಸಿಮೇಟ್ಲಿ
ನಲ್ವತ್ತೈದು ಆಗಿ ಹಾಂ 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 ನಲ್ವತ್ತೈದು ವರ್ಷ ಆಗಿತ್ತು ನಿಮಗೆ. ಸೊ ಮದುವೆ ಆಗಿರುತ್ತೆ, ಮಕ್ಕಳಿರ್ತಾರೆ, ಓಕೆ, ನಿಮ್ಮದೇ ಕಂಪ್ನಿ ಇದೆ, ನಿಮಗೆ ಎಂಪ್ಲಾಯೀಸ್ ಇದ್ದಾರೆ, ಸ್ಟಾಫ್ ಇದ್ದಾರೆ, ತಂದೆ ತಾಯಿಗಳಿದ್ದಾರೆ.
ಎಂಪ್ಲಾಯೀಸ್.
ಅಂದರೆ ಅಂದರೆ ನಿಮ್ಮನ್ನು ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋದಿದೆಯಲ್ಲ, ನಿಮ್ಮ ಅಂದರೆ ನಾನು ಗಂಡಲ್ಲ ಹೆಣ್ಣು ಅಂತ ನೀವು ಒಪ್ಕೊಳ್ಳೋದು ಒಂದು ಸವಾಲಾದರೆ, ಅದನ್ನು ಹೊರಗಡೆ ಜಗತ್ತಿಗೆ ಒಪ್ಸೋದಿದೆಯಲ್ಲ, ಅದು ಇನ್ನೊಂದು ಸವಾಲಂತ ನನಗನ್ಸುತ್ತೆ. ಅದನ್ನ ಹೆಂಗೆ ನೀವು ಮಾಡಿದ್ರಿ ಅನಿತಾ? ಯಾಕಂದ್ರೆ ಇದು ಬಹಳ ಜನರಿಗೆ ಪಾಠ ಆಗ್ಬೋದು ಅಂತ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ.
ತುಂಬ ಒಳ್ಳೆ ಕ್ವಶನ್ ಸರ್ ಇದು. ಆ್ಯಕ್ಚುಲಾಗಿ ಇದಕ್ಕೆ ನಾವು ಸೆಲ್ಫ್ ಅಕ್ಸೆಪ್ಟೆನ್ಸ್ ಅಂತ ಕರಿತೀವಿ, ತನ್ನನ್ನು ತಾನು ಒಪ್ಕೊಳ್ಳೋದು. ನೀವು ಹೇಳ್ದಂಗೆ ಫಸ್ಟು ಈ ತನ್ನನ್ನು ತಾನು ಒಪ್ಕೊಳ್ಳೋದಿದೆಯಲ್ಲ, ಇದು ಟ್ರಿವಿಯಲ್ ಸಿಚುವೇಶನ್. ಇವಾಗ ನಾನು ಮುಂಚೆನೇ ಹೇಳ್ದಂಗೆ ನೀವು ಬದುಕಬೇಕಾ ಸಾಯ್ಬೇಕಾ, ಎರಡೇ ಎರಡೇ ದಾರಿ ಇದರಲ್ಲಿ. ಈಗ ನೆಕ್ಸ್ಟು ಇದು ಇಂಥ ಒಂದು ಬಂದು ಕಂಡೀಷನ್ ಬಂದಾಗ ಇದು ನಾನು ಮಾತ್ರೆ ತಗೊಳ್ದ್ರೆ ಬಿಟ್ಬಿಟ್ರೆ ಆಲ್ರೆಡಿ ಅದು ನನ್ನನ್ನು ಸಾಯಿಸ್ತಾ ಇದೆ. All that I need to do is stop the tablets. So it will start to act very crazy on me. ಅದು ನನಗೆ ಗೊತ್ತು, ಅದು ನನ್ನನ್ನು ಮುಗಿಸ್ಬಿಡುತ್ತೆ. ಅಟ್ಲೀಸ್ಟ್ ಇನ್ನೊಂದು ತಿಂಗಳು ವ್ಯಾಲಿಡಿಟಿ ಟೈಮ್ ಅದು ಹಂಗೆ ಬಿಟ್ಬಿಟ್ರೆ, ಇಲ್ಲ ನಾನು ಕಂಟಿನ್ಯೂಟಿ ಮಾಡಿದ್ರೆ it will add my life. So I had this kind of an issue.
Okay.
I was literally crawling, ಅಂದರೆ ತೆಳ್ಕೊಂಡು ಹೋಗೋದು ತೆಳ್ಕೊಂಡು ಬರೋ ಆ ಥರ ಆಗ್ಬಿಟ್ಟಿದ್ದೆ ನಾನು. ಸೊ ಆ ಥರ ಒಂದು ಕಂಡೀಷನ್ಗೆ ರೀಚ್ ಆಗಿಬಿಟ್ಟಿತ್ತು. ಯಾಕಂದರೆ ಎನರ್ಜಿ ಬರೋ ಎನರ್ಜಿ ಎಲ್ಲ it used to drain down. So ಈಗ ಏನಾಗುತ್ತೆ ಅಂತಂದರೆ ಈ ಒಂದು ಕಂಡೀಷನ್ನಲ್ಲಿ you can imagine the worst condition. ಇದರಲ್ಲಿ ನನ್ನನ್ನು ನಾನು ಒಪ್ಕೊಳ್ಳೋದಿದೆಯಲ್ಲ, ಇದು it is beyond. ಇದು ಮೊದಲು ಆ ಕೆಲಸ ನಾನು ಮಾಡಬೇಕಾಯ್ತು. ಯಾಕಂದರೆ ನಾನು ಮೊದಲು ಹೋಗಿ ಎಲ್ಲರ ಹತ್ರ ಹೇಳಿದಾಗ ನೋ, ಏ ನಿನ್ಗೇನಾಗಿದೆ, you are fine, you are a boy, what is it, you are fantastic person, you don't know. ನಿಮ್ಮ ನಿಮ್ಮ ಓನ್ ಸೆಲ್ಫ್ನ ನೀವು ಮಿರರಲ್ಲಿ ಹೋಗಿ ಕೂತ್ಕೊಂಡು ನೋಡಿ ನೀವು ಹೆಂಗಿದ್ದೀರಾ ಅಂತ, ಎಷ್ಟೊಳ್ಳೆ ಒಂದು ಮೇಲ್ ಪರ್ಸನಾಲಿಟಿ ನೀವು, ಏನೋ look at your shoulders, look at your ಅದು ಇದು ನಮ್ಮ ನನಗೆ ಅದೆಲ್ಲ see I I could not realise that. Then you know I decided that okay, ಇಲ್ಲ ನಾನು I have to live and I have to take the action further. ಇದರಲ್ಲಿ ಫ್ಯಾಮಿಲಿ ಹೋಗ್ಬಿಡ್ಬೋದು, ಎನಿಥಿಂಗ್, ಎವ್ರಿಥಿಂಗ್. ಸೊ ಇದೆಲ್ಲದಕ್ಕೂ ಇವಾಗ ನಾನು ನನಗೋಸ್ಕರ ಬದುಕಬೇಕು ಅಂತಂದರೆ, ನನಗಾಗಿ ಅಥವಾ ನಾನು ಬೇರೆಯವ್ರಿಗೋಸ್ಕರ ಬದುಕಿದ್ದೀನಿ ಇಷ್ಟು ವರ್ಷ, ಅವ್ರು ನನ್ನ ಜೊತೆ ಇರ್ತಾರ?
ಹ್ಞೂ ಹ್ಞೂ correct correct.
ಇದು ಇಂಪಾರ್ಟೆಂಟ್ ಸವಾಲಾಯಿತು ನನಗೆ. So ಈ ವಿಚಾರದಲ್ಲಿ ನನಗೆ ಭಯ ಪಡೋವಂಥ ವಿಚಾರ ಇರಲಿಲ್ಲ. ನಾನು ಇಷ್ಟು ವರ್ಷ ಬದುಕಿದ್ದೀನಿ ರೀ ಬೇರೆಯವ್ರಿಗೋಸ್ಕರ, ಅವ್ರಿಗೆಲ್ಲನೂ ಮಾಡಿದ್ದೀನಿ, ಎಲ್ಲ ಕಡೆ ಕರೆದೋಗಿದ್ದೀನಿ, ಎಲ್ಲ ಥರದ್ದು ಮಾಡಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಆ, ಒಳ್ಳೆ ಒಂದು ಲೈಫು ಕೊಟ್ಟಿದ್ದೀನಿ. ಮನೇಲಿ ಏನು ಕೇಕು ಎಲ್ಲ, you are the world's fantastic kitchen at home. ವರ್ಲ್ಡಲ್ಲಿ ಯಾರಿಗೂ ಇಲ್ಲದೆ ಇರೋ, ಹೆಣ್ಮಕ್ಳಿಗೆ ಇಲ್ಲದೆ ಇರೋ ಬಟ್ಟೆಗಳೆಲ್ಲ ಮನೇಲಿದ್ದಾವೆ ನಾನು ಹೆಂಡ್ತಿದ್ದು. ಸೊ ಎಲ್ಲವೂ ಇದೆ ಅಲ್ಲಿ. ನನ್ನ ಮಗಳಿಗಂತೂ ಒಂದು ಕೇಳಿದ್ರೆ ಒಂದು ಹತ್ತು ಬರುತ್ತೆ. So this is a different initiative altogether.
You have one single daughter?
One single daughter, she is now eighteen years old.
Okay okay. ಹ್ಞೂ
So ಇಷ್ಟೆಲ್ಲ ಇದ್ದಾಗ
Your wife, what she was what she is?
she was a housewife.
Okay. ಹ್ಞೂ She is from India?
ಅಂದರೆ ನನಗೆ ಸಪೋರ್ಟ್ ಮಾಡ್ತಿದ್ಲು ಮುಂಚೆ. She is from Bangalore, yes, married to a Bangalorean. ಇಲ್ಲೇ ಮದುವೆ ಆಗಿ ವಿ ರಿಲೊಕೇಟೆಡ್ ಟು germany. ಅಂದರೆ ಒಟ್ಟಿಗೆ ಡ್ರೀಮ್ ಮಾಡಿದ್ದು, ಕಲ್ತಿದ್ದು, ಆ, ಒಂದು ಒಂದು ಅನ್ಯೋನ್ಯತೆ ಚೆನ್ನಾಗಿತ್ತು. ಏನಾದ್ರೂ ನಾವು ಜೊತೆಗೆ ಬಿಡಲ್ಲ, ಕೈ ಬಿಡಲ್ಲ ಅನ್ನೋದೊಂದು ನಂಬಿಕೆ ಇತ್ತು. ಸೊ ಈ ಒಂದು ಕಂಡೀಷನಲ್ಲಿ ನಾನು ಇಲ್ಲಪ್ಪ, ನಾನು ನನಗೆ ಬದುಕಬೇಕು ಈ ಟೈಮಲ್ಲಿ. ಸೊ ಇನ್ನು ಮುಂದೆ ಏನು, ಇವಾಗ ಫಾರ್ ಎಕ್ಸಾಂಪಲ್ ನನ್ನ ಮಗಳದು ಎಜುಕೇಷನ್ ಏನು, ಈಗ ಇಷ್ಟು ವರ್ಷ ನಾನೇನು ಮಾಡಿಲ್ಲ. ಇವಾಗ ಆ, ಇದೊಂಥರ ನಮ್ಮಲ್ಲಿ ಹೇಳ್ತಾರಲ್ಲ, ಸತ್ತಂತೆ ಬದುಕೋದು, ಬದುಕ್ದಂಗೆ ಏನೋ ಸತ್ತ ಮೇಲೂ ಬದುಕೋದು, ಅದು ಎರಡು ಡಿಫರೆನ್ಸ್ ಇದೆ. ಸೊ ಇದೇನಾಗಿದೆ ಅಂತಂದರೆ, ನಾನು I saw myself, ನಾನು ಏನಪ್ಪ ಅಚೀವ್ ಮಾಡಿದ್ದೀನಿ?
Correct correct.
ಓಕೆ, ಇನೋವೇಷನ್ ಮಾಡಿದ್ದೀನಿ, ಕಂಪ್ನಿ ಮಾಡಿದ್ದೀನಿ, ಬರೀ finances. Did I do anything good for anyone? ನಾನು ಏನೂ ಮಾಡಿಲ್ಲ ಇಲ್ಲಿ. Literally I have not done anything. ಸರಿ, ಇದಕ್ಕೋಸ್ಕರ ನಾನು ಒಂದಷ್ಟು ಐಡಿಯಾಸ್ ಮಾಡಿದೆ, ಇದು ಈ ಥರ ಇದ್ದರೆ. ಆಮೇಲೆ ಎಲ್ ಜಿ ಬಿ ಟಿನಲ್ಲಿ ಕ ಕಮ್ಯುನಿಟಿನಲ್ಲಿ ನಾನು need to wanted to find out more issues.
Yeah yeah ಅದ್ರ ಬಗ್ಗೆ ನಾನು ಬರೋಕ್ಕಿಂತ ಮುಂಚೆ ನೀವು ಅದನ್ನು ಒಂದು ಹೇಳ್ತಾ ಇದ್ರಿ, ನಿಮ್ಮ ಫ್ಯಾಮಿಲಿನ ಕನ್ವಿನ್ಸ್ ಮಾಡೋದ್ರ ಬಗ್ಗೆ ಹೇಳ್ತಾ ಇದ್ರಿ. Whether they got convinced and it sorted? ಇಲ್ಲ.
ಅದನ್ನು ನಿಮ್ಗೆ ಹೇಳ್ತೀನಿ ಆಮೇಲೆ ಮತ್ತೆ ಸ್ವಲ್ಪ ಡೀಟೇಲ್ ಆಗಿ will discuss about that.
Okay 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 sure.
But yes, ಅದು ಕನ್ವಿನ್ಸ್ ಆಗಲಿಲ್ಲ. ಅದು ಬೆಂಗಳೂರಿನಲ್ಲೂ ಯಾರಿಗೂ ಕನ್ವಿನ್ಸ್ ಆಗಿಲ್ಲ, ಇವತ್ತಿಗೂ ಕನ್ವಿನ್ಸ್ ಆಗಿಲ್ಲ. ಅಂದರೆ ಯಾರಿಗೂ ಅಂತಂದರೆ ನನ್ನ ಮನೇಲೂ ಕಮೆನ್ಸ್ ಕನ್ವಿನ್ಸ್ ಆಗಲಿಲ್ಲ, ಅವ್ರ ಮನೆಯಲ್ಲಿ ಖಂಡಿತ ಆಗಲೇ ಇಲ್ಲ. ಸೊ ನಾನು ಎಲ್ಲ ಕಡೆಗೂ ನಾನು ಅವೇರ್ನೆಸ್ ಬಿಲ್ಡಿಂಗ್ ಅಂತ ಹೇಳ್ತೀನಿ. ಇದಕ್ಕೆ ಬಂಡಾಯ ಹೇಳೋದಕ್ಕೆ ಮೊದಲನೇ ಕಾರಣ ಇವರು ಅಂತ ಇಟ್ಕೋಬೋದು. ಅಂದರೆ ಪರ್ಸ್ನಲ್ ರೀಸನಿಂದ ನಾನು ಬಂದಿದ್ದೀನಿ ಅಂತಲ್ಲ, ಸೊಸೈಟಿನಲ್ಲೂ ಇಂಥವ್ರು ತುಂಬ ಜನ ತುಂಬ್ಕೊಂಡ್ಬಿಟ್ಟಿದ್ದಾರೆ, ಈ ಇಂಥವರೇ ತುಂಬ್ಕೊಂಡ್ಬಿಟ್ಟಿದ್ದಾರೆ, ಇಂಥವರೇ ಇದಕ್ಕೆ ಪೂರ್ತಿ ಅಂಥದ್ದೇ ಒಂದು ಸೊಸೈಟಿ ತುಂಬ್ಕೊಂಡಿರೋದ್ರಿಂದ.
ಇದ್ದಾರೆ. ಹ್ಞೂ ಹ್ಞೂ
So we have to give them the awareness. ಯಾರು ಅರ್ಥ ಮಾಡ್ಕೋತಾರೋ ಮಾಡ್ಕೊಳ್ತಾರೆ, ಮಾಡ್ಕೊಳ್ಳಿಲ್ಲ ಅಂತಂದರೆ ನಾವು we we need to give them time ಅಷ್ಟೇ.
correct.
ಇವಾಗ ಯಾಕಂತಂದರೆ ಈಗ technology is changing, everybody are changing, so ಜನನೂ ಚೇಂಜ್ ಆಗ್ತಾ ಇದ್ದಾರೆ. ಸೊ ಹಾಗಾಗಿ I think time is the healer.
Yes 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 so ಹಾಗೆ ಆ, ಶ್ರೀನಿವಾಸ್ ಪ್ರಸಾದ್ ಅವರು ಆ, ಅನಿತಾ ಪ್ರಸಾದ್ ಆಗಿ ನಮ್ಮ ಜೊತೆ ಕೂತ್ಕೊಂಡಿದ್ದಾರೆ. ನನಗೆ ಒಂದು ನಿಮ್ಮ ಬಗ್ಗೆ ಏನು ಇಷ್ಟ ಆಯ್ತು ಹೇಳ ನಾನು, ನಿಮ್ಮ ನಗು, <laughs> ನಿಮ್ಮ ಸ್ಮೈಲು, ನಿಮ್ಮ ನಗು.
Thank you.
ಓಕೆ, ನನಗೆ ಯಾಕೆ ಅದು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಅದನ್ನ ಅದು ಅದನ್ನು ರೀಟೈನ್ ಮಾಡ್ಕೊಂಡಿದ್ದೀರಲ್ಲ ನೀವು, ಅದು ಅದು ಭಾಳ ಇಂಪಾರ್ಟೆಂಟು ಅಲ್ವಾ? ಅಂದರೆ ಜೀವನದ ಬಗ್ಗೆ ಪ್ರೀತಿ, ಜೀವನದ ಬಗ್ಗೆ ಉತ್ಸಾಹ ಇದೆಯಲ್ಲ, ಅದನ್ನು ಕಳ್ಕೊಳ್ಳೋ ಸಾಧ್ಯತೆ ಎಲ್ಲ ಇತ್ತು ನಿಮಗೆ ಅಲ್ವಾ? But you retain that and you are fighting for it. That's that's really wonderful. So yeah, so Anita ಅವರೇ, ನೀವು ಆಮ್, ಆ, ನಿಮ್ಮ ಫ್ಯಾಮಿಲಿ ಬಗ್ಗೆ ಮತ್ತು ನಿಮ್ಮ ಲೈಫ್ ಬಗ್ಗೆ ಇನ್ನೊಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ ನಾನು. ಏನಂದರೆ, ನಾವು ಯೂಶ್ವಲಿ ನಮ್ಮ ಲೈಫ್ಗೆ ಸೆಟ್ಲ್ ಆಗ್ಬಿಟ್ಟಿರ್ತೀವಿ, ಸೆಟ್ ಆಗ್ಬಿಟ್ಟಿರ್ತೀವಿ. ಅದು ಫಿನಾನ್ಷಿಯಲ್ ಲೈಫ್ ಕೂಡ ಸೆಟ್ ಆಗಿರ್ತೀವಿ. ಮೇಲೆ ಹೋದಂಗೆ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋದು ತುಂಬ ಈಸಿ ಲಕ್ಸುರಿಗಳಿಗೆ, ಬಟ್ ಕೆಳಗಡೆ ಬಂದಾಗ ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ನನಗೆ ಗೊತ್ತಿಲ್ಲ ನಿಮ್ಗೆ ಹೇಗೆ ನೀವು ಅಡ್ಜಸ್ಟ್ ಮಾಡ್ಕೊಂಡ್ರಿ ಅಥವಾ ಹೇಗೆ ನಿಮ್ದು ಕ್ರಂಬಲ್ ಆಯಿತು, ನನಗೆ ಗೊತ್ತಿಲ್ಲ. ಅದು ಒಂದು ಪಾರ್ಟ್ ಇಂಪಾರ್ಟೆಂಟ್. ಆದರೆ ಎರಡನೇದು, ನನಗೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಇನ್ನೂ ಒಂದು ಸಲ ಕೇಳಬೇಕನ್ಸುತ್ತೆ. ನಿಮ್ಮ ವೈಫ್ ಮತ್ತು ನಿಮ್ಮ ಮಗಳು ಹೇಗೆ ಅಕ್ಸೆಪ್ಟ್ ಮಾಡ್ಕೊಂಡ್ರು ಅನ್ನೋದು ಒಂದಾದರೆ, ನಿಮ್ಮ ತಂದೆ ತಾಯಿ, ಏಕೆಂತಂದರೆ ಬೇರೆ ಬೇರೆ ಜನ್ರೇಷನ್ಗಳು, ನಿಮ್ಮ ಮಗಳು ಬೇರೆ ಜನ್ರೇಷನ್, ನಿಮ್ಮ ವೈಫ್ ಬೇರೆ ಜನ್ರೇಷನ್, ನಿಮ್ಮ ತಂದೆ ತಾಯಿ ಬೇರೆ ಜನ್ರೇಷನ್. ಸೊ ಮೂರು ಜನ್ರೇಷನ್ ನಿಮ್ಮನ್ನು ಒಪ್ಕೊಳ್ಳೋದಿದೆಯಲ್ಲ, ಅದು ಖಂಡಿತ ಟೈಮ್ ತೊಗೊಂಡಿರುತ್ತೆ ಅಂತ ನನಗನ್ಸುತ್ತೆ. ಏನು ಹೇಳ್ತೀವಿ?
Correct ಸರ್. ಅದು ನೀವು ಹೇಳ್ದಂಗೆ ತುಂಬ ಡಿಫಿಕಲ್ಟ್ ಒಂದು. ಎರಡನೇದು, ನನ್ನಲ್ಲಿ ಹ್ಯಾಪಿ ಎಂಡಿಂಗ್ ಇಲ್ಲ.
Okay Okay.
It's only a sad ending. So first ಇವಾಗ ನನ್ನ ವೈಫು, ನನ್ನ ಮಗಳು ತಗೋಣ. ನನ್ನ ಮಗಳು, she is aware of all these things, L G B T Q community and all this. ಇದೀಗ ಏನಾಗಿದೆ ಅಲ್ಲಿ ಜರ್ಮನಿಲೆಲ್ಲ, she is fully trained. ಅಂದರೆ ಇದಕ್ಕೆ ಅವೇರ್ನೆಸ್ ಇದೆ ಮಕ್ಕಳಿಗೆ, ಇದು ಏನಕ್ಕಾಗುತ್ತೆ, ಯಾವ್ದಕ್ಕೆ ಬರುತ್ತೆ, ಏನಕ್ಕೆ ಹೋಗುತ್ತೆ, ಇದು ಇಷ್ಟೂ ಅವ್ರಿಗೆ ಗೊತ್ತಿದೆ. ಸೊ ಹಾಗಾಗಿ ಅವಳಿಗೇನು ಇದು ಸರ್ಪ್ರೈಸ್ ಫ್ಯಾಕ್ಟರ್ ಅಂತ ಅಲ್ಲ ಆ, ಇದು okay. And suddenly coming to her father, you know she was little bit, you know I don't know how to handle it, but she was fantastic with me all through. She was nice. ಅದು ಯಾವ ಕಾರಣಕ್ಕೂ, you know we we were like, ಏನು ಹೇಳ್ತೀರಾ, we are playmates. We were like not like father daughter. ಈ ಥರ ಒಂದು ರಿಲೇಷನ್ಶಿಪ್ಪು ಬೈಯೋದಾಗಲಿ ಹೊಡೆಯೋದಾಗಲಿ ಇದು ಯಾವತ್ತೂ ಮಾಡಿಲ್ಲ ಅವಳಿಗೆ. I gave her the best of the education all through and I stood with it. One of the best international school she goes. Even today she is attending that. So ಅದಕ್ಕೆ ನಾನು I am committed also. So ಆ ಲೆವೆಲ್ಗೆ we have done that. Education ಅನ್ನೋದು we have given that paramount experience, expertise ಅವಳಿಗೆ. ಈ ಥರ ಒಂದು ಕಂಡೀಷನಲ್ಲಿ ನಾವು ಬೆಳೆಸಿರೋದ್ರಿಂದ ನನ್ನ ಪ್ರಕಾರ ಏನೋ she is not that degraded character that you know she can think very mean to throw away people like this or inhuman ಅಂತ, because she is also a part of M U N ಅಂತ ಕರೀತಾರೆ, ಆಕ್ಟಿವ್ ಏನೋ ಈ ಯುನೈಟೆಡ್ ನೇಷನ್ಸ್ ರಿಲೇಟೆಡ್ ಟಾಪಿಕ್ಸ್ನೆಲ್ಲ ತಗೊಂಡು ಹ್ಯುಮ್ಯಾನಿಟೇರಿಯನ್ ಟಾಪಿಕ್ಸ್ ಬಗ್ಗೆ ಅವರೆಲ್ಲ ಡಿಸ್ಕಸ್ ಮಾಡ್ತಾರೆ international school. She is one of the fantastic orator also. ಅವಳು ನನ್ನ ಪ್ರಕಾರ she is not gonna be in that direction.
ಬಟ್ ಅವರ ಮದರ್ ಇನ್ಫ್ಲೂಯೆನ್ಸ್ ತುಂಬ ಜಾಸ್ತಿ ಇದೆ, because her mother is like homophobic or transphobic. So she is she made a statement saying that ನನಗೆ ಟ್ರಾನ್ಸ್ ಜೆಂಡರ್ ಅಂತಂದರೆ ನನ್ನ ಮನೆಯಲ್ಲಿ ಜಾಗ ಇಲ್ಲ.
ಓ ಓಕೆ.
ಸೊ ಅದು ಅವ್ರ ಮನೆ ಆಗೋಯ್ತು ಸಡನ್ನಾಗಿ,
ಹ್ಞೂ ಹ್ಞೂ
ಎಲ್ಲವೂ ಅವ್ರ ಮನೆದಾಗೋಯ್ತು. ಸೊ ಹಂಗಾಗಿ ಅವ್ರೇನು ಹೇಳಿದ್ರು ಅವ್ರ ಮನೆಯವರು ಅದೇ ನಿಲುವಿಗೆ ನಿಂತ್ಕೊಂಡಿದ್ದಾರೆ.
ಓಕೆ
ಸೊ ಹಾಗಾಗಿ ಅವರ ಮನೆಯವರು ಅವ್ರ ಮನೆ ತಂದವರು ಅನ್ಬಾರ್ದು ಮಾತೆಲ್ಲ ಅಂದು ಒಂದಷ್ಟೆಲ್ಲ they did it. ಇವತ್ತಿನವರೆಗೂ ನಡೆಸ್ತಾ ಇದ್ದಾರೆ. ಆ ಮ್ಯಾರೇಜ್ ಏನಾಯಿತು, ಮುರಿದು ಬೀಳೋ ಒಂದು ಪರಿಸ್ಥಿತಿಗೆ ಹೊಟ್ಟೋಗ್ಬಿಡ್ತು. ಅವರು ಆ ಕಾಂಟ್ರಾಕ್ಟ್, ಈಗ ಮ್ಯಾರೇಜ್ ಅಂತಕ್ಕಂಥದ್ದು, ಇವಾಗ ನಾನು ಯಾವತ್ತೂ ಅಂಥ ಒಂದು ಪರಿಸ್ಥಿತಿ ನೋಡಿಲ್ಲ. ಯಾಕಂತಂದರೆ ನಾನು ಎಲ್ಲದನ್ನು ಅವ್ರಿಗೋಸ್ಕರ ದುಡಿದೆ, ಅವ್ರಿಗೋಸ್ಕರ ಮಾಡಿದೆ. ಆದರೆ ಅವ್ರೇನು ಮಾಡಿದ್ರು, ಸಡನ್ನಾಗಿ ಈ ಒಂದು ಪರಿಸ್ಥಿತಿ ಬಂದಾಗ ತಮ್ಮನ್ನು ತಾವು ಸೇಫ್ ಮಾಡ್ಕೊಳಕ್ಕೆ ಹೊಟ್ಟೋಗ್ಬಿಟ್ರು.
ಕರೆಕ್ಟ್.
ಸೊ ಇಂಥ ಒಂದು ಕಂಡೀಷನಲ್ಲಿ ಮತ್ತೆ ಅವರು ಅವ್ರಿಗೇನಿತ್ತು ಅಂತಂದರೆ, ಇವತ್ತಿಗೂ ಅಷ್ಟೇ ಬಂದು ಹೇಳೋದು, ಓಡೋ ಕುದುರೆ ಬೇಕು ನಮಗೆ, ಹಿಂಗೆ ಬಿದ್ದೋಗಿರೋ ಕುದುರೆ ಬೇಡ.
ಕರೆಕ್ಟ್.
ಸೊ ಈ ಕಷ್ಟ ನಮಗೆ ಇಂಥ ಒಂದು ಪರಿಸ್ಥಿತಿನಲ್ಲಿ ಹೇಳೋದು, ಅವರನ್ನ ಒಂದು ತಿದ್ದಿ ಒಂದು ಲೆವೆಲಿಗೆ ತೊಗೊಂಬರೋದು ಅದಾಗಲ್ಲ. ಯಾಕಂತಂದರೆ ಅವ್ರಿಗೂ ಒಂದು ಲೈಫ್ ಇದೆ. ಆಯಿತು, ಇದು ನಿಮ್ಮ ಇಷ್ಟ. ಯಾಕಂದರೆ see, if I take human rights as a valuation, ನಿಮ್ಮ ಲೈಫ್ ನಿಮಗೆ, ಇವಾಗ ನಿಮ್ಗೆ ಬೇಡವಾ ನಾನು, ಓಕೆ, ನಾನೇನು ಮಾಡೋಕ್ಕಾಗಲ್ಲ. Because ನಿಮಗೆ ನಾನು ಹೇಳ್ಬೋದು ನನ್ನ ಅಸ್ತಿತ್ವ ಈ ಥರ ಇದೆ, ನೀವು ಅಕ್ಸೆಪ್ಟ್ ಮಾಡ್ತೀರಾ ಮಾಡಿ, ಮಾಡಲಿಲ್ವಾ it's fine. But ಅದನ್ನೇ ಇಟ್ಕೊಂಡು ಯುನೋ ಹೀಯಾಳ್ಸೋದು, ಬಟ್ಟೆ ಹರಿದಾಕೋದು, ಹೊಡೆಯೋದು, ಐವತ್ತು ರೂಪಾಯಿಗೆ ಬಟ್ಟೆ ಬಿಚ್ಚಿದ್ರು ಐವತ್ತು ರೂಪಾಯಿ ನಿಂಗೆ ಜನ ಕೊಡಲ್ಲ ಅನ್ನೋದು, ಅಂಥ ಒಂದು ಕೆಟ್ಟ ಸಂದರ್ಭಗಳು, ಮಾತುಗಳೆಲ್ಲ ಒಂದು ಅನವಶ್ಯಕತೆಯಿಂದ ಕೂಡಿರುತ್ತೆ ಅಂತ ನನ್ನ ಪ್ರಕಾರ.
ಹ್ಞೂ ಹ್ಞೂ
ಅದನ್ನು ನಾನು ಬೇಜಾರಾಗತ್ತೆ ಸರ್ ಹೇಳ್ಕೊಳ್ಳಿಕ್ಕೆ. ಬಟ್ ಅಂಥ ಮನ್ತನದಲ್ಲಿ ನಾನು ಒಂದು ಸಂಬಂಧ ಇಟ್ಕೊಂಡಿದ್ನ ಅಂತ ನನಗೆ ಒಂದು ಡೌಟ್ ಬರುತ್ತೆ. ಅವಾಗ ನನ್ನ ಮಗಳನ್ನೇ ಸೇರಿಸ್ಕೊಂಡು ಇವರೆಲ್ಲ ಸೇರಿ ಲಾಯರ್ ನೋಟಿಸ್ ಕಳಿಸಿ ದುಡ್ಡು ಕೊಡು ಅಂತ ಕೇಳ್ತಾರೆ.
ಓ.
ಸೊ ಇಂಥ ಒಂದು ಪರಿಸ್ಥಿತಿ. ಸೊ ಈಗ ನನಗೆ ನಮ್ಮ ತಂದೆ ತಾಯಿ ಹೇಳಿದ್ರು, ವಾಪಸ್ ಬಂದಾಗ ಇಲ್ಲಿಗೆ ಯಾಕೆ ಬಂದೆ ಅಂತ ಕೇಳಿದರು ಫಸ್ಟು.
ನಿಮ್ಮ ತಂದೆ ತಾಯಿ ಹ್ಞೂ
ಕೇಳಿದ್ರು, ಇಲ್ಲಿಗೆ ಯಾಕೆ ಬಂದೆ, ಯಾತಕ್ಕೆ ನೀನೆಲ್ಲ ಬೇರೆ ಕಡೆ ಹೋಗಲಿಲ್ಲ? ಸೊ ಇರೋದು ನೀವೇ, ನಿಮ್ಮ ಮನೆಗೆ ಬಂದಿದ್ದೀನಿ, ಯಾಕಂದರೆ ನನಗೆ ಅಲ್ಲಿಂದ ಜಾಗ ಇರಲಿಲ್ಲ, I come to your house. ಸರಿ, ನೀನು ನನಗೋಸ್ಕರ ಏನು ಮಾಡಿದೆ ಇಷ್ಟು ವರ್ಷ, ಇಪ್ಪತ್ತ್ಮೂರು ವರ್ಷ ಆಯಿತು germany ಗೆ ಹೋಗಿ, ಮನೆ ಬಿಟ್ಟು ಹೋಗಿದ್ದೀರಿ, ನನಗೋಸ್ಕರ ಏನು ಮಾಡಿದೆ? ಎಲ್ಲ ತೊಗೊಂಡೋಗಿ ನಿನ್ನ ವೈಫು, ನಿನ್ನ ವೈಫು, ನಿನ್ನ ಮಕ್ಕಳು, ನಿನ್ನ ಒಂದು ಅವರೆಲ್ಲ ಅವರ ಫ್ಯಾಮಿಲಿಗೋಸ್ಕರ ಮಾಡಿದೆ. ನನಗೆ ಮಾಡದೇ ಇರೋವಂಥದ್ದನ್ನು ಅವ್ರ ಫ್ಯಾಮಿಲಿಗೆ ಮಾಡಿದ್ದೀರಿ, ಅದು ಒಪ್ಕೊಳ್ಳೋಂಥದ್ದು. ಯಾಕಂತಂದರೆ ಅವ್ರಿಗೆ you get the best of the luxury ಅವ್ರ ಕಡೆಗೂ. ಎಲ್ಲ ಅವ್ರ ಕಡೆಗೆ ಮಾಡಿದ್ಯಾ, ನೀನು ಯಾತಕ್ಕೆ ಇವಾಗ ಇಲ್ಲಿ ಬಂದಿದ್ಯಾ? So we can simply ask you to go out, but ನನ್ನ ತಂದೆ ತಾಯಿ ಹಂಗೆ ಮಾಡಲ್ಲ. ಅವರಿಬ್ಬರು ಬಿಸಾಕಿರ್ಬೋದು, ಆದರೆ ನಾನು ಬಿಸಾಕಲ್ಲ, ಬಾ ಒಳಗಡೆಗೆ.
ಸೊ ಇದು ಒಂದು ಸಂದರ್ಭ ಆಯಿತು ನಮಗೆ. It's a most difficult and humiliating topic. ಇದರಲ್ಲಿ ಕಲ್ತ್ಕೋಬೇಕಾಗಿರೋಂಥದ್ದು ಭಾಳಷ್ಟಿದೆ. ಯಾಕಂತಂದರೆ ತಂದೆ ತಾಯಿ ಬೇಡ ಅಂತಂದ್ರು ನಮ್ಮ ಕರ್ತವ್ಯನ ನಾವು ಮರ್ತು ಬಿಟ್ಟಿರ್ತೀವಲ್ಲ ಹೊರದೇಶಕ್ಕೆ ಹೋದಾಗ. ನಾವು ನಮ್ಮದು, ನಮ್ಮ ಫ್ಯಾಮಿಲಿ, ನಮ್ಮದೊಂದು ಬರ್ಡನ್ನು, ನಮ್ಮದೇ ಒಂದು, ಅವ್ರಿಗೇನು ಬೇಕು ಏನು ಬೇಡ, ಅವ್ರು ಯಾವ ಥರದೊಂದು ಕಂಡೀಷನಲ್ಲಿದ್ದಾರೆ, we fail to understand all this. ಬಹುಶಃ ನನ್ನ ಥರದವ್ರು ಎನ್ ಆರ್ ಐಗಳು ತುಂಬ ಜನ ಸಿಗ್ತಾರೆ ಅನ್ಸುತ್ತೆ ಲಿಸ್ಟಲ್ಲಿ. ಸೊ ಇದೊಂದು ನನ್ನ ಕಡೆಯಿಂದ ತಪ್ಪು.
ಪಾಠ. ಹ್ಞೂ ಹ್ಞೂ ಹ್ಞೂ
ಅಂದ್ರೂ ತಂದೆ ತಾಯಿ ಹಿಡ್ಕೊಂಡು ನನ್ನನ್ನು ಒಂದು ಸಪೋರ್ಟ್ ಮಾಡಿ ಇವತ್ತು ನಿಲ್ಸಿದಾರಲ್ಲ, ಅದು ನನಗೂ ಅವ್ರ ಹತ್ರ ಹೇಳ್ಕೊಳ್ಳಿಕ್ಕೆ ಆಗಲ್ಲ. ಯಾಕಂದರೆ ಈ ಟ್ರಾನ್ಸಾಕ್ಷನ್ ರಿಲೇಟೆಡ್ ಆಗಲಿ ಯಾವುದೇ ಆಗಲಿ ವಿಚಾರಗಳು ಯಾವುದನ್ನು ನಾವು ಹೇಳ್ಕೊಳಕ್ಕಾಗಲ್ಲ ಸರ್. ಇದನ್ನು ಒಂದು ಒಂದು ಲೆವೆಲ್ವರೆಗೂ ಬರ್ಬೋದು ಅಷ್ಟೇ. ಕೆಲವು ವಿಚಾರಗಳು ಪ್ರೈವೇಟಾಗೇ ಉಳಿಯುತ್ತೆ, ಬಟ್ ಅದು ಹೊರಗಡೆ ಹೋಗ್ಬಿಟ್ರೆ ಅದು ಕೆಟ್ಟದಾಗ ಆಗ್ಬಿಡುತ್ತೆ.
ಕರೆಕ್ಟ್
ಅದೇ ನಮ್ಮ ಫ್ಯಾಮಿಲಿಗೆ ಬಂದಾಗ ಅವರು ಸಿ ಅವ್ರು ಅವ್ರು ಅವ್ರಿಗೆ ಇಷ್ಟ ಅದು. ಇವಾಗ ನನ್ನ ವೈಫ್ ತಗೊಳ್ಳಿ, ಅದು ಅವಳಿಗೆ ಅದು ಸಿ you are independent, ನೀವು ಏನು ಬೇಕಾದರೂ ಮಾಡ್ಕೋಬೋದು, ಎಲ್ಲಿ ಬೇಕಾದರೂ ಹೋಗ್ಬೋದು. And I don't have any intention. ಯಾಕಂತಂದರೆ ನನಗೆ ಯಾವತ್ತಿದ್ರೂ you be happy, that is the mentality what I have. ನನ್ನ ಜೊತೆಗೆ ಬರಬೇಕು, ನನ್ನ ಜೊತೆಗೆ ಲಿವ್ ಮಾಡಬೇಕು ಅಂತದ್ದು ನಂದು ಸ್ಟೋರಿ ಅಲ್ಲ. ಬಟ್ ವೇ ಆಫ್ ಡಿಸ್ಕನೆಕ್ಷನ್ ಇದೆಯಲ್ಲ, that was very hurtful.
Correct.
ಅದು ಯಾವ ಮನುಷ್ಯನೂ ತಡ್ಕೊಳ್ಳಲ್ಲ. ಸಡನ್ನಾಗಿ ನಾನು ಕೆಲಸ ಮಾಡೋ ಕಡೆಗೆ ಅಲ್ಲಿ ಜರ್ಮನಿಯಲ್ಲಿ ಕಾಂಟ್ರಾಕ್ಟ್ ಮಾಡ್ತಿದ್ದೆ. ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಹದಿನೈದರಲ್ಲಿ ನನ್ನ ಕಂಪ್ನೀಸ್ ಎರಡು ಥರ ಸೆಲ್ ಮಾಡಿಬಿಟ್ಟೆ ನಾನು. I made two exits.
Okay.
ಅದಾದಮೇಲೆ I was an independent consultant. I was earning sufficient money, innovated lot of things. ಇಲ್ಲೂ ಅಷ್ಟೇ, ಬೆಂಗಳೂರಲ್ಲೂ ರೋಬೋಟ್ಸ್ ಎಲ್ಲ ತೊಗೊಂಡು ಬಂದೆ. ಬೆಂಗಳೂರಲ್ಲಿ ಫಸ್ಟ್ ರೋಬೋಟ್ ತಂದಿದ್ದೆ ನಾನು. ಮೋದಿಯವರು ಲಾಂಚ್ ಮಾಡಲಿಕ್ಕಿಂತ ಮುಂಚೆ we had a robot already. B M W ಇಂದನೂ ನಾನು ಕರೆಸಿದ್ದೆ ಇಲ್ಲಿಗೆ. ಧಾರವಾಡ ಯೂನಿವರ್ಸಿಟಿಲಿ ಪ್ರೆಸೆಂಟೇಷನ್ ಕೊಟ್ಟಿದ್ವಿ, ಧಾ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದಲ್ಲಿ.
ಧಾರವಾಡ ಯೂನಿವರ್ಸಿಟಿ. Correct.
So ಭಾಳಷ್ಟು ಕೆಲಸ ನಾವು ಮಾಡಿದ್ದೀವಿ, ಇಲ್ಲ ಅಂತ ಹೇಳಿಲ್ಲ. ಇಲ್ಲಿ ನಾನು ಒಂದು ಈಗಲ್ ಅಂತ ಒಂದು ರೋಬೋಟ್ನ ಕಂಡುಹಿಡಿದಿದ್ದೆ. ಇಲ್ಲ ಇದೆ ಬಸವೇಶ್ವರ ನಗರದಲ್ಲಿದೆ ಬೆಂಗಳೂರಿನಲ್ಲಿ. ಸೊ ಟೈಮ್ ಸಿಕ್ಕಾಗ ತೋರಿಸ್ತೀನಿ ಅದನ್ನು. So we had done that programming. Programmers ಇಲ್ಲದೇ ಇದ್ದರು ಅವ್ರಿಗೆ ಟೀಚ್ ಮಾಡಿ we had develop that ಅವಾಗ ಆ ಟೈಮಲ್ಲೇನೆ. ಸೊ ಬೇಸಿಕ್ ಟಾಸ್ಕನ್ನು ಮಾಡುವಂಥದ್ದು ಒಂದು ಕೆಪಬಿಲಿಟಿ ನಾವು ಕೊಟ್ಟಿದ್ವಿ ಅದಕ್ಕೆ. ಚೈನಾದಲ್ಲಿ ಮಾಡಿಸ್ಕೊಂಡು ಇಲ್ಲಿ ನಾನು ಕಸ್ಟಮ್ಸಲ್ಲಿ ಬೇರೆ ಥರ ಅದನ್ನು ತೊಗೊಂಬಂದು <laughs> ಅಸೆಂಬಲ್ ಮಾಡಿಸಿ ಜೆ ಸಿ ರೋಡ್ನಲ್ಲಿ we bought the batteries, ಏನೇನೋ ಮಾಡಿದ್ವಿ ಸರ್ ಅದನ್ನು. ಸೊ ಇದೆಲ್ಲ ಒಂದು ಒಂದು ತುಣುಕುಗಳು. ಆದರೆ ಈ ಇಷ್ಟೆಲ್ಲ ಒಂದು ಒಂದು ಹಿಸ್ಟ್ರಿ ಇಟ್ಕೊಂಡಿರೋರು suddenly ಏನೋ you you come to that family circumstances, suddenly you are left over. ಏನೋ ಒಂಥರ ಒಂದು ಒಂದು ಬೆಟ್ರೆಯಲ್ ಅಂತ. ನನಗೂ ಒಂದು ಬೆಟ್ರೆಯಲ್ಲ, ಅವ ನ್ಯೂಸ್ ಕೇಳಿದೆ ಅವಳಿಗೂ ಒಂದು ಬೆಟ್ರೆಯಲ್ಲು. ಸೊ ಇಷ್ಟು ವರ್ಷ ಇಟ್ಕೊಂಡು ಒಳಗೆ ಇಟ್ಕೊಂಡ್ಬಿಟ್ಟಿದ್ರು, ಇವ್ರು ಹೇಳಿಲ್ಲ, ನನಗೆ ಗೊತ್ತಿದ್ದರೆ ತಾನೇ ಹೇಳಲಿಕ್ಕೆ.
ನೀವು ಮಾಡೋದು ಬಿಟ್ರೆ ಇಲ್ಲ ಅಂತ ಅನ್ಸೋದೇ ಇಲ್ಲ. ಯಾಕಂದ್ರೆ ನಿಮ್ಗೆ ಆಗಿರೋದು ಹಂಗೆ ನೋಡಿದ್ರೆ, ನಾನು in in if you ask me, ನೇಚರಿಂದ ನಿಮ್ಗೆ ಆಗಿದೆ ಅಂತ ಅನ್ಕೋಣ.
Correct
ಅದು ಬಿಟ್ರೇಲ್ ಅಂತ ಕರೆದ್ರೆ ಬಿಟ್ರೇಲ್ ಕರಿಬೋದು, but that has happened.
ಕರೆಕ್ಟ್ Correct.
So ನೀವು ಬಿಟ್ರೇಲ್ ಅಂತ ನನಗೆ ಅನ್ಸಲ್ಲ.
ಇದು ಮೋಸ ಮಾಡಿಬಿಟ್ಟಿದ್ದೀರಾ ಅಂತಂದರೆ, ಸೊ ಯಾರಿಗೂ ತಡ್ಕೊಳ್ಳೋಕ್ಕಾಗೋದಿಲ್ಲ ಅದು. ಸೊ ಇವಾಗ ಆಗಿರೋದು ನನಗೆ ಮೋಸ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು ಹೊರತು, ಸೊ ಅದು ಉಲ್ಟಾ ಆಗಿದೆ ಅಂತ ನಾನು ತಿಳ್ ತಿಳಿಸ್ಕೊಳ್ಳಿಕ್ಕಾಗೋದಿಲ್ಲ. But anyway, it's end of your li no day, it is your life. ಅದನ್ನು ನಾವೇನು ಮಾಡ್ಲಿಕ್ಕಾಗಲ್ಲ ಅಂತ ಬಿಟ್ಬಿಟ್ಟಿದ್ದೀನಿ ನಾನು ಅದನ್ನು. ಸೊ ಅವ್ರಿಗೆ ಅವರ ಒಂದು ಇಂಟ್ರೆಸ್ಟು, ಅವ್ರದ್ದು ಅಲ್ಲೇ ಇರ್ತೀನಿ ಅಂತಂದರು, germany ಯಲ್ಲಿ ಅವರು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಯಾ, ನಾನು ಇಲ್ದಿರೋ ಒಂದು ಲೈಫ್ ಅವ್ರಿಗೆ ಹೆಂಗಿರ್ಬೋದು ಅಂತ ನಾನು ಇಮ್ಯಾಜಿನ್ ಮಾಡ್ಕೋತಾ ಇದ್ದೀನಿ. ಆದರೂ ಅದು ಅಂಥ ಒಂದು ಲೈಫನ್ನು ಅವರು ತುಂಬ ಕಷ್ಟವಾಗಿ ನಡೆಸ್ತಾ ಇದ್ದಾರೆ. ಅದು ಮುಂಚೆನೇ ಐಸೋಲೇಷನಲ್ಲಿ ಇದ್ವಿ ನಾವು. ಅಂದರೆ we had very closed circle, ನಾನು, ನನ್ನ ಮಗಳು, ನನ್ನ ವೈಫ್ ಅಂತ ಒಂದು ಒಂದು ಆದರ್ಶ ಒಂದು ಫ್ಯಾಮಿಲಿ ಅಂತ ಇಲ್ಲಿ ಎಷ್ಟೋ ಜನ ಮಾತಾಡಿದ್ರು. ಬೆಂಗಳೂರಿಂದ ನಮ್ಮ ಮನೆಗೆ ಬಂದವರು ತುಂಬ ಜನ ಇದ್ದಾರೆ, ಇನ್ಕ್ಲೂಡಿಂಗ್ ಮಿನಿಸ್ಟರ್ಸ್. ಸೊ ಎಲ್ಲರೂ ಬಂದು ನಮ್ಮ ಮನೇಲಿ ಇದ್ದವರು ಹೋದವರು ಭಾಳಷ್ಟು ಜನ ಇದ್ದಾರೆ. So it is not like you know ನಾವು ಯಾವುದೇ ಕಾರಣಕ್ಕೂ ಒಂದು ಕೆಳಗಡೆ ಬಿದ್ದಿರೋಂಥ ಒಂದು ಮನಸ್ಥಿತಿನವರು ಅಂತ ಯಾವತ್ತೂ ಇರಲಿಲ್ಲ. ಅದು ಇವತ್ತು ನಮಗಿಂಥ ಒಂದು ಸಂದರ್ಭ ಬಂದಾಗ ಇದೆಲ್ಲ ಚೇಂಜಸ್ ಬಂದ್ಬಿಡ್ತಲ್ಲ. ಸೊ ಇದು ತುಂಬ ಹರ್ಟ್ ಮಾಡ್ತು. ಅದೇ ಥರ ನಾನು ಈ ಟ್ರಾನ್ಸಿಷನ್ಗೆ ಬಂದಾಗ ಇವಾಗ ನಮ್ಮ ಮನೆಯವರಾಗಲಿ ಯಾರೂ ಒಪ್ಕೊಂಡಿಲ್ಲ ಇನ್ನೂ. ಅವ್ರು they all think that you know I'm a male. Voice ಹಂಗೆ ಇದೆ, ಹಳೆ ವಾಯ್ಸ್ ಶ್ರೀನಿವಾಸ್ ಪ್ರಸಾದ್ ಇಲ್ಲೇ ಇದ್ದಾನೆ. ಈ ಶ್ರೀನಿವಾಸ್ ಪ್ರಸಾದ್ನ ಇಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ, ಮಿಕ್ಕಿದ್ದೆಲ್ಲ ಚೇಂಜ್ ಆಗೋಗಿದೆ, ಅನಿತಾ ಪ್ರಸಾದ್.
ಮಿಕ್ಕಿದೆಲ್ಲ
<laughs> ಸೊ ಹಂಗಾಗಿ ನಾನೇನು ಮಾಡೋಕ್ಕಾಗದೇ ಇರೋಂಥ ಒಂದು ಪರಿಸ್ಥಿತಿ. ಬಟ್ ಅವರಿಗೆ ಅದು ಅರ್ಥ ಮಾಡಿಸೋದು ಹೆಂಗೆ ಅಂತ ಅದು that is a question mark.